ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಧನುರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಣ. ಧನುರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಯಾವ ಥರ ಇರ್ತದೆ, ಅವರದ್ದೊಂದು ಆರ್ಥಿಕ ಒಂದು ಆರ್ಥಿಕವಾಗಿ ಅವರು ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಧನುರಾಶಿ ಅನ್ನೋದು ಗುರುವಿನ ಒಂದು ರಾಶಿ. ಇವರಿಗೆ ಈ ಈ ಆರ್ಥಿಕ ಸ್ಥಿತಿ ಬಗ್ಗೆ ನೋಡೋದಾದರೆ, ಇವರು ಧನುರಾಶಿಯವರು ಅಂತ ಹೇಳಿದರೆ ಅವರು ಆರ್ಥಿಕತೆ ಬಗ್ಗೆ ಹೆಚ್ಚು ಗಮನ ಕೊಡಲ್ಲ ಇವರು. ಈ ಧನುರಾಶಿಯವರು ಹಣದ ಬಗ್ಗೆ ಅಷ್ಟೇನು ಮಹತ್ವ ಕೊಡಲ್ಲ. ಯಾಕಂದರೆ ಇವರದ್ದು ಯಾವ ಥರ ಅಂತ ಹೇಳಿದ್ರೆ, ಇವ್ರ ಹತ್ರ ಹಣ ಇದ್ದರೆ ಹಣ ಇರಲಿ ಅಥವಾ ಇಲ್ಲ ಇಲ್ಲದೇ ಇರಲಿ, ಇವರು ಒಂಥರ ಈ ಒಂಥರ ನಿರಾಳ ಭಾವ ಅಂತಾರಲ್ಲ ಆ ಥರ. ಅವರಿಗೆ ಹಣ ಇದ್ದರೂ ಕೂಡ ಏನೂ ಎಫೆಕ್ಟ್ ಆಗೋಲ್ಲ, ಅವ್ರ ಹತ್ರ ಹಣ ಇಲ್ಲದಿದ್ದರೂ ಕೂಡ ಏನೂ ಎಫೆಕ್ಟ್ ಆಗೋಲ್ಲ. ಅಂದರೆ ಹೆಚ್ಚು ಈ ಹಣಕಾಸಿನ ಬಗ್ಗೆ ಅವರು ಹೆಚ್ಚಿನ ಮಹತ್ವ ಏನು ಕೊಡಲ್ಲ ಇವರು, ನಮ್ಮ ನಮ್ಮ ಇವರು ಧನುರಾಶಿಯವರು. ಯಾಕಂದರೆ ಇವರು ಹಣಕಾಸಿನ ವಿಷಯದಲ್ಲಿ ಒಂಥರ ನಿರಾಸಕ್ತ ಭಾವನೆ ಇರ್ತದೆ ಇವರಿಗೆ. ಹಣ ಇದ್ದರೂ ಕೂಡ ಏನೂ ಅಷ್ಟೇನು ಇದೆಲ್ಲ ಆಗಲ್ಲ, ಇಲ್ಲದಿದ್ದರೂ ಕೂಡ ಅಷ್ಟೇನು ಏನು ನೆಗೆಟಿವ್ ಆಗಲ್ಲ ಇವರಿಗೆ. ಮತ್ತು ಇವರಿಗೆ ಇವರು ಈ ಧನುರಾಶಿಯವರು ಹೆಚ್ಚು ಇವರಿಗೆ ಇವರಂತ ಹೇಳಿದ್ರೆ ಒಂದು ಹೆಚ್ಚು ಮಾನವೀಯತೆ ಮತ್ತು ಕರುಣೆಗೆ ಜಾಸ್ತಿ ಮಹತ್ವ ಕೊಡೋ ಕಾರಣ ಇವರು ಅಂತ ಹೇಳಿದ್ರೆ ಬೇರೆಯವರ ಒಂದು ಈ ಕಷ್ಟ ಸ್ಥಿತಿ ನೋಡಿ ಒಂಥರ ಮರುಕಪಟ್ಟು ಅವರಿಗೆ ಒಂದು ಹಣ ಖರ್ಚು ಮಾಡ್ತಾರೆ ಜಾಸ್ತಿ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಇವರಿಗೆ ಅಂದರೆ ಈ ಧನುರಾಶಿಯವರಿಗೆ ಒಂಥರ ಈ ಧರ್ಮ, ಧಾರ್ಮಿಕತೆ ಮತ್ತು ಬೇರೆಯವ್ರ ಬಗ್ಗೆ ಕರುಣೆ, ಈ ಬೇರೆಯವ್ರ ಬಗ್ಗೆ ಬೇರೆಯವರಿಗೆ ಸ್ವಲ್ಪ ಉಪಕಾರ ಮಾಡಬೇಕು, ಸೋಷಿಯಲ್ಲಾಗಿ ಸ್ವಲ್ಪ ಉಪಕಾರ ಮಾಡಬೇಕು, ಈ ಥರ ಒಂದು ಭಾವನೆ ಧನುರಾಶಿಯವರಿಗೆ ಇರ್ತದೆ. ಅದು ಏನಾಗ್ತದೆ ಅಂತ ಹೇಳಿದ್ರೆ, ಈಗ ತುಂಬ ಒಂದು ಕಷ್ಟ ಕಷ್ಟದಲ್ಲಿ ಇರ್ತಾರಲ್ಲ, ಅವ್ರಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ತುಂಬ ಒಂದು ಹಣ ಖರ್ಚು ಮಾಡುವಂಥ ಸಾಧ್ಯತೆ ಇರ್ತದೆ. ಯಾಕಂದರೆ ಇವರು ಈ ಸಹಾಯ ಕೇಳಿ ಬಂದವರಿಗೆ ಇಲ್ಲ ಅಂತ ಹೇಳುವಂಥ ಒಂದು ಇದು ಇರಲ್ಲ ಇವರಿಗೆ, ನಮ್ಮ ಈ ವೃಶ್ಚಿಕ ರಾಶಿಯವರಿಗೆ, ಇದನ್ನು ಈ ಧನುರಾಶಿಯವರಿಗೆ, ಸಾರಿ ಧನುರಾಶಿಯವರಿಗೆ. ಈ ಕಾರಣ ಈ ಒಂದು ಈ ಒಂದು ಸ್ಥಿತಿಯ ಕಾರಣ ಏನಾಗ್ತದೆ ಅಂದರೆ, ಇವ್ರ ಹತ್ರ ಹಣ ಮಾಡೋ ವಿಷಯದಲ್ಲಿ ಹಿಂದೆ ಉಳಿತಾರೆ ಇವರು. ಅಂದರೆ ಹಣ ಮಾಡುವಂಥ ಎಲ್ಲ ಒಂದು ಇದಿದ್ದರೂ ಕೂಡ ಇನ್ನೊಬ್ಬರಿಗೆ ತುಂಬ ಒಂದು ಹೆಚ್ಚು ಹೆಲ್ಪ್ ಮಾಡುವಂಥ ಪ್ರವೃತ್ತಿ ಇದೆಯಲ್ಲ, ಅದು ಅವರಿಗೆ ತುಂಬ ಒಂದು ಹಣ ಮಾಡುವಂಥ ವಿಷಯದಲ್ಲಿ ಇವರು ಹಣ ಹಿಂದೆ ಸರಿಬೋದು. ಅಂದರೆ ಬೇರೆಯವರಿಗೆ ಇವರು ಸಹಾಯ ಮಾಡೋದ್ರಲ್ಲೇ ಇವರಿಗೆ ಒಂದು ಹೆಚ್ಚು ಖರ್ಚಾಗ್ತದೆ. ಮತ್ತು ಇವರಿಗೆ ಧನುರಾಶಿಯವರಿಗೆ ಹೊರಗಡೆ ಪ್ರವಾಸ ಮಾಡೋದು, ಹೊರಗಡೆ ತಿರುಗಾಡೋದು ಇಷ್ಟ. ಅಂದರೆ ಇವರಿಗೆ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಇವರಿಗೆ, ಧನುರಾಶಿಯವರಿಗೆ. ಈ ಹೊರಗಡೆ ಪ್ರವಾಸ ಮಾಡೋದು, ಅದು ತಿರುಗಾಡೋದು ಕಾರಣ ಇದರಲ್ಲಿ ಕೂಡ ಒಂದು ಧನ ಒಂದು ಹಣ ಒಂದು ತುಂಬ ಖರ್ಚಾಗುತ್ತೆ. ಅಂದರೆ ಜಾಸ್ತಿ ಪ್ರವಾಸ ಮಾಡ್ತಾರಲ್ಲ, ಈ ಪ್ರವಾಸ ಪ್ರವಾಸ ಮಾಡುವಂಥ ಒಂದು ಈ ಕಾರಣದಿಂದ ಕೂಡ ಇವರಿಗೆ ಒಂದು ಹೆಚ್ಚು ಒಂದು ಖರ್ಚಾಗ್ಬೋದು. ಮತ್ತು ಇವರು ಉಳಿತಾಯದ ಕಡೆಗೆ ಹೆಚ್ಚೇನು ಯೋಚನೆ ಮಾಡಲ್ಲ ಧನುರಾಶಿಯವರು. ಇನ್ನು ಹೆಚ್ಚಾಗಿ ಕೂಡಿಡಬೇಕು, ಹೆಚ್ಚು ಉಳಿತಾಯ ಮಾಡಬೇಕು ಅಂತ ಇವರಿಗಿರಲ್ಲ. ನಾನು ಮೊದಲು ಹೇಳಿದ ಹಾಗೆ ಇವರು ಹಣ ಹಣಕಾಸಿನ ವಿಷಯದಲ್ಲಿ ಒಂಥರ ನಿರಾಳ ಭಾವ, ಅಂದರೆ ನಿರಾಸಕ್ತಿ ಭಾವ, ಅಂದರೆ ಅಷ್ಟೇನು ಆಸಕ್ತಿ ಇರಲ್ಲ ಇವರಿಗೆ. ಅಂದರೆ ಹಣ ಕೂಡಿಡಬೇಕು, ತುಂಬ ಹಣ ಮಾಡಬೇಕು, ಆ ಥರ ಏನಿರಲ್ಲ. ಅಂದರೆ ಹಣ ಬಂದರೆ ಬರಲಿ, ಹೋದರೆ ಹೊರಲಿ, ಈ ಥರ ಈ ಥರ ಒಂದು ಆ ಮೈಂಡ್ ಸೆಟ್ ಇರೋದು ಧನುರಾಶಿಯವರದ್ದು.
ಮತ್ತು ಇವರಿಗೆ ಒಂದು ಸಜೆಷನ್ ಅಂತ ಹೇಳಿದ್ರೆ, ಇವರು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ವೀಕ್ ಇರೋ ಕಾರಣ ಇವರು ಹೆಚ್ಚು ಹಣ ಉಳಿತಾಯ ಮಾಡುವತ್ತ ಗಮನ ಕೊಡಬೇಕು. ಯಾಕಂದರೆ ಧನುರಾಶಿಯವರು ಅರ್ನಿಂಗ್ ಮಾಡ್ತಾರೆ, ಹೆಚ್ಚು ಅರ್ನಿಂಗ್ ಮಾಡ್ತಾರೆ, ಆದರೆ ಇವರಿಗೂ ಇದು ಈ ಉಳಿತಾಯದ ಕಡೆಗೆ ಒಂದು ಹೆಚ್ಚು ಗಮನ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ತುಂಬ ಕಷ್ಟ ಆಗ್ಬೋದು. ಇದು ಧನುರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮಕರ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ.